ನಮಸ್ಕಾರ. ಏನು ಇವತ್ತು DCC ಬ್ಯಾಂಕ್ದು ನಮ್ಮ ಮುಳಬಾಗಲ್ ಕ್ಷೇತ್ರ ರಘುಪತಿ ರೆಡ್ಡಿ ಅಣ್ಣ ಅವರು ಗೆದ್ದು ಬಂದಿದ್ದಾರೆ. ಒಂದು ಒಳ್ಳೆಯ ಸಂದೇಶ ಮತ್ತು ಒಂದು ಒಳ್ಳೆಯ ಸುದ್ದಿ ಬಂದಿದೆ. ಏನು ಮುಳಬಾಗಿಲು ಕ್ಷೇತ್ರದ ಶಾಸಕರು ಮತ್ತು ನಾಯಕರು ಎಲ್ಲರೂ ಒಗ್ಗಟ್ಟಾಗಿ ಏನು ಕೆಲಸ ಮಾಡಿದಾರೋ ಇದಕ್ಕೊಂದು ಪ್ರತಿಫಲ ಬಂದಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದ್ರ ಜೊತೆ ಏನು ಮುಂದೆ ಬರುವ ನಮ್ಮ ಡೈರಿ ಎಲೆಕ್ಷನ್ಸು ಹಿಂಗೆ ಒಗ್ಗಟ್ಟಾಗಿ ಕೆಲಸ ಮಾಡ್ತೀವಿ ಅಂತ ಎಲ್ಲ ಒಂದು ಪ್ರಮಾಣ ಮಾಡಿದ್ರು ಇವಾಗ ತಾನೇ. ಅದರ ಜೊತೆ ಏನು ನಮ್ಮ ಮಿಕ್ಕಿದ್ದ DCC bank elections ಏನು ನಡೀತಾ ಇದೆಯೋ ಎಲ್ಲ ಕೌಂಟಿಂಗ್ ಒಂದೊಂದೇ ಬಂದರೆ ಚಿಂತಾಮಣಿ ಆಲ್ರೆಡಿ ಇವಾಗ ಲೀಡಿಂಗಲ್ಲಿದ್ದೀವಿ, ಅದು ಮುಖ್ಯ ಮಿಗ್ಲಿಂದು ಕೋರ್ಟಲ್ಲಿದೆ. ಮತ್ತು KOLAR ಕ್ಷೇತ್ರದ್ದು 6-5 ನಾವು ಲೀಡಿಂಗಲ್ಲಿದ್ದೀವಿ, ಅದು ಒಂದು ಕೋರ್ಟಲ್ಲಿದೆ. ಇದೆಲ್ಲ ನೋಡ್ತಾ ಇದ್ರೆ JDSಗೆ ಒಂದು ಒಳ್ಳೆ ಫಲ ರಿಸಲ್ಟ್ ಬರುತ್ತೆ ಅಂತ ಹೇಳಕ್ಕೆ ಇಷ್ಟಪಟ್ಟು ನಾನು ಈ ಮಾತು ಮುಗಿಸ್ತೀನಿ.